ಬಂದಾಗಿಂದ ಧ್ರುವಂತ್ ಇಲ್ಲಿವರೆಗೂ ಡಮ್ಮಿ ಪೀಸೇ ಅವನು. ಅವನದೇನು ಕ್ಯಾರೆಕ್ಟ್ರ್ ಏನಿಲ್ಲ ಅಲ್ಲಿ ಒಳಗಡೆ, ಅವನದೇನು ಬೇಳೆನೂ ಬೇಯ್ದಿಲ್ಲ. ಮಲ್ಲಮ್ಮ ಮೇಲೆ ಸೆಂಟಿಮೆಂಟ್ ಮಾಡೋಕ್ಕೋಗಿ ಅಲ್ಲೂ ಮಲ್ಲಮ್ಮ ಆಚೆಗೆ ಬಂದಮೇಲೆ ಇನ್ನೂ ದೊಡ್ಡ ಡಮ್ಮಿ ಆಗೋದು ಅವನು. ಅಳೋದು, ಯಾರನ್ನ ಪೇರ್ ಚೆನ್ನಾಗಿದ್ರೆ ಅವ್ರ ಮೇಲೆ ಹೊಟ್ಟೆ ಉರಿ ಬೀಳೋದು. ಇವಾಗ ಒಳಗಡೆ ಅವನ ಕೈಲಿ ಏನು ಕಿತ್ತು ಗುಡ್ಡೆ ಹಾಕೋಕ್ಕಾಗಿಲ್ಲ ಅಂದ್ಬಿಟ್ಟು ಒಳ್ಳೆ ಸಿಂಗಡಿ ಆಡ್ದಂಗೆ ಆಡ್ತವನು ಅವನು ಧ್ರುವಂತು, ಆಯಿತಾ? ಹಾಗೆ ಇವಾಗ ಏನು ಅಶ್ವಿನಿ ಅವರು, ರಿಷಿ ಅವರು ಇವರೆಲ್ಲ ಏನು ಗಿಲ್ಲಿ ಮೇಲೆ ಆಗಿರ್ಬೋದು, ಕಾವ್ಯ ಮೇಲೆ ಆಗಿರ್ಬೋದು, ರಕ್ಷಿತಾ ಮೇಲೆ ಏನು ನೋಡಿಸ್ತಾರಲ್ಲ, ಅವ್ರ ಜೊತೆಗೆ ಇವನು ಬಂದು ಸೇರ್ಕೊಂಡವನೆ. ಯಾಕಂದರೆ ಕೈಲಾಗದವನು ಮೈಯೆಲ್ಲ ಪರ್ಚ್ಕೊಂಡು ಅಂದಂಗೆ ಇವಾಗ ಇವ್ರ ಜೊತೆಗೆ ಬಂದು ಸೇರ್ಕೊಂಡವನೆ. ಈ ಅಮ್ಮ ಅಶ್ವಿನಿ ನಾ ಏನೋ ಟೀಮ್ ಕಟ್ಟಕ್ಕೆ ಹೋಗ್ತಾವ್ರಲ್ಲಿ ಏನೂ ಆಗ್ತಾಯಿಲ್ಲ. ಇಡೀ ಕರ್ನಾಟಕನೇ ಕ್ಯಾಕಸ್ ಕ್ಯಾಕಸ್ ಮಕ್ಕುಗೀತೈತೆ ಅಶ್ವಿನಿ ಅವ್ರಿಗೆ. ಇನ್ನು ಎಮ್ಮಾಗ ಬಿಗ್ ಬಾಸ್ ಅವ್ರು ಹೇಳಿ ಅವ್ರ ಬುದ್ಧಿ ಇನ್ನೂ ಕಲ್ತಿಲ್ಲ. ಅದರಲ್ಲಿ ರಿಷಿ ಏನೋ ಅಶ್ವಿನಿ ಅವ್ರನ್ನ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಆ ಅಮ್ಮನೂ ಕರ್ನಾಟಕ ಪೂರ್ತಿ ಉಗೀತೈತೆ. ಇವ್ರ ಬುದ್ಧಿ ಕಳಿಲ್ಲ. ಜೊತೆಗೆ ಇವನು ಬಂದು ಸೇರ್ಕೊಂಡವನೆ ಇವನು. ಇವಂದು ಏನೂ ಇಲ್ಲ. ಆಗ ಇವಾಗ ಅವ್ನು ಗಿಲ್ಲಿನ ಕೆಣ್ಕೋದು, ಆ ರಕ್ಷಿತನ ಕೆಣ್ಕೋದು. ಆ ಹೆಣ್ಮಗು ಏನು ಮಾಡ್ತಾರೆ? ಆಗ ಮಾತಾಡೋಕೆ ಬರೋದುಗಳೇ, ಮಾತಾಡೋಕೆ ಬರ್ತೈತೋ ಬರೋಲ್ಲ, ಅದಕ್ಕೆ ಸೇರ್ಸ್ಕೊಂಡಿರೋದು ಅವ್ರನ್ನ, ರಕ್ಷಿತನ. ಆ ತಂಗಿ ತಂಗಿ ಅಂದ್ಬಿಟ್ಟು ಈ ನನ್ನ ಮಗನ ಈ ಥರ ಮಾತಾಡ್ತಾವನೆ ಇವಾಗ, ಉಲ್ಟಾ ಹೊಡಿತವನೆ. ಅದು ತುಂಬ ಬೇಜಾರಾಗ್ತೈತೆ. ಇವಾಗ ಗಿಲ್ಲಿ ಮೇಲೂ ಅಷ್ಟೇ. ಯಾಕಂದರೆ ಅವನು ಗಿಲ್ಲಿನ ಲಡಾಯ್ಸೋಕೆ ಆಗ್ತಾಯಿಲ್ಲ. ಮನೆಗಿರೋಲ್ಲ ಒಂದಾಗಿ ಬಿಲ್ಡಪ್ ಕೊಡ್ತಾವ್ರೆ. ಅಲ್ಲ, ಆ ಹೆಣ್ಮಗುಗೆ ಮಾತಾಡೋಕೆ ಬರಲ್ಲ ಅಂತ ಹೇಳ್ತಾನಲ್ಲ ಅವನು. ಇವ್ನು ಮಾತಾಡೋಕೆ ಬಂದು ಏನು ಕಿತ್ತು ಗುಡ್ಡೆ ಹಾಕವನಲ್ಲಿ ಬಿಗ್ ಬಾಸಲ್ಲಿ? ಏನು ಮಾಡವನೆ? ಸೀರಿಯಲಲ್ಲಿ ಹತ್ತತ್ತು ಟೇಕ್ ತೊಗೊಂಡು ಮಾಡಿರ್ತಾರೆ. ಏನು ಇವ್ನು ಬಂದು ಏನು ಕಿತ್ತು ಗುಡ್ಡೆ ಹಾಕ್ಬಿಟ್ಟವನಲ್ಲಿ ಬಿಗ್ ಬಾಸಲ್ಲಿ? ಹಾಂ, ಅಳ್ತಾನಲ್ರಿ ಒಳ್ಳೆ ಸಿಂಗ್ರಿ ಥರ. ಹಾಂ, ಫಸ್ಟ್ ಹೋಗ್ದು ಆಚೆಗೆ ಅವ್ನು ಹಾಕಬೇಕು. ಆ ಹೆಣ್ಮಗು ಮೇಲೆ ಹೋಗ್ತಾನೆ ತಂಗಿ ತಂಗಿ ಅಂದ್ಬಿಟ್ಟು. ಏನೋ ಮಾತಾಡೋಕೆ ಬಂದಿರಲ್ಲಪ್ಪ, ಹೆಚ್ಚು ಕಮ್ಮಿ ಆಗಿರ್ತೈತೆ. ಇವನು ಯಾವನಲ್ಲಿ ಡಿಕ್ಟೇಟ್ರ್ ಮಾಡೋಕ್ಕೆ ಬಿಗ್ ಬಾಸ್ ಅವರೇ? ಹಾಂ, ಇವನು ಎಲ್ಲರಿಗೂ ಅಲ್ಲಿ ಮನಸ್ತಾಪ ಬಡ್ಸೋದು ರಕ್ಷಿತಾ ಮೇಲೆ, ಗಿಲ್ಲಿ ಮೇಲೆ. ಏನು ದೊಡ್ಡ ಇವನು ಕಿಲಾಡಿನೇ ಇವನು? ಹಾಂ, ಜುಟ್ಟು ಬಿಟ್ಟವರೆಲ್ಲ ಏನು ಇದಲ್ಲ ಇವನು. ಹಾಂ, ಒಳ್ಳೆ ಜುಟ್ಟು ಇದ್ದಂಗೆ ಅವನೇ. ಜುಟ್ಟು ಬಿಟ್ಬಿಟ್ಟೆ ಏನು ದೊಡ್ಡ ಜುಟ್ಟುನ ಇವನು? ಖಡಕ್ಕಾಗಿ ಮಾತಾಡೋದು ಕಲಿಬೇಕು, ಟಾರ್ಗೆಟ್ ಮಾಡೋಕೆ ಹೋಗ್ಬಾರ್ದು. ನೀನು ತಾಕತ್ತು ಸ್ವಂತವಾಗಿ ಆಡು. ನೀನು ಬಂದಿರೋ ಸಿಂಗಲ್ಲಾಗೆ, ಹೋಗೋದು ಸಿಂಗಲ್ಲಾಗೆ. ಅಲ್ಲಿ ಯಾರಿಗೆ ನೀನು ಬಕೆಟ್ ಹಿಡ್ದಿದ ತಕ್ಷಣ ನಿನ್ಗೇನಲ್ಲಿ ಅವ್ರು ಎತ್ಕೊಂಡಾಗ ನಿನ್ನೇನು ಸೇವ್ ಮಾಡಲ್ಲ ಅವರು. ನಿನಗೆ ಇಕ್ತಾರೆ ಬಗ್ನಿ ಗುಟ್ಟ. ತಿಳ್ಕೊ ಫಸ್ಟು ಧ್ರುವಂತ್. ಆ ಗೂಬೆ ಕೇಳ್ತೀನಿ ನಾನು ಧ್ರುವಂತ್ ಕೇಳಿ, ಗೂಬೆ ಲೇ ಸಿಂಗ್ರಿ, ನೀನು ಒಳಗಡೆ ಹೋಗಿರೋದು ಸಿಂಗಲ್ಲಾಗಿ ಆಟ ಆಡೋಕ್ಕೆ. ಒಬ್ಬನ ಒಬ್ಬನ ತುಳ್ದೆ ಆಚೆಗೆ ಬರಬೇಕು, ಆಯಿತಾ? ಒಬ್ಬನೊಬ್ಬನ ತುಳ್ದು ಆಚೆಗೆ ಕಳಿಸಿಲ್ಲ, ಕೊನೆಗೆ ಒಬ್ಬನು ಉಳಿತಾನೆ. ನೀನು ಯಾಕೆ ಬಕೆಟ್ ಹಿಡಿತಾ ಇದೆಯಾ ಅಲ್ಲಿರೋರು ಕೆಲವು ಹೆಣ್ಮಕ್ಳಿಗೆ? ಲೇ ಧ್ರುವಂತ್, ಅವ್ರ ಕಾವಣ ಏನು ನಿನಗೆ ಯಾಕೆ ಹೊಟ್ಟೆ ಉರಿ? ಹಾಂ, ನಿನ್ಗೆ ಯಾರು ಇಲ್ವೇನಾ? ತಾಕತ್ತಿದ್ರೆ ಮಾಡು ನೀನು.
ಅವರಿಬ್ಬರು ಸ್ನೇಹ ಚೆನ್ನಾಗೈತೆ, ಮುಂದುವರ್ಸ್ಕೊಂತ ಅವ್ರ ತಾಕತ್ತು ಅದು ಗಿಲ್ಲಿಗೂ ಕಾವ್ಯಕ್ಕೆ ಸೇರಿರೋದು. ಕಾವ್ಯ ಕಾವ್ಯ ಅಂತ ಹೇಳ್ತಾನೆ, ನಿನ್ಗೆ ಯಾಕೆ ಕೊಟ್ಟೆವ್ರಿ? ಇವಾಗ ನೀನು ರಿಷಿ ಜೊತೆಗಿರಮ್ಮ ಚೆನ್ನಾಗೆ, ನೀವಿಬ್ರು ನಿಂತ್ಕೊಂಡು ಮಾಡ್ರಿ, ಯಾರು ಬೇಡ ಅಂತ ಹೇಳ್ತವ್ರೆ. ಯಾಕೆ ಹೊಟ್ಟೆ ಹುರ್ಕೊಂಚ ಲೇ, ಆಟದಲ್ಲಿ ನೋಡ್ಸ ನೀನು ಲೇ, ಇಂಥ ಚಮಚ ಕೆಲ್ಸಗಳು ಮಾಡ್ಕೊಂಡಿದ್ಯಲ್ಲ ಲೇ ಧ್ರುವಂತ್, ತಾಕತ್ತಿದ್ರೆ ಆಟದಲ್ಲಿ ನೋಡ್ಸು. ವೈಯಕ್ತಿಕವಾಗಿ ನೀನು ಟಾರ್ಗೆಟ್ ಮಾಡ್ತಾ ಇರೋದು ಗಿಲ್ಲಿಗೆ ನೀನು 100 ಮಾಡು, ಅವನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಇಲ್ಲಿ ಕಾವ್ಯನೂ ಅಷ್ಟೇ, ಆ ಕಾವ್ಯ ಆಮೇಲೆ ಮಾತಾಡೋಕೆ ಬಂದರೆ ಮಾತಾಡೋಕೆ ನಿನ್ನ ಹತ್ರ ಉತ್ತರ ಇಲ್ಲ ನೀನು ಅಂತ ದಡ್ಶಿಕಾಮಣಿ ನೀನು. ನಾಮಿನೇಷನ್ ಅವೆಲ್ಲ ಒಂಥರ ಸೆಂಟಿಮೆಂಟ್ ಇದ್ದಂಗೆ, ಆಚೆ ಜನನೂ ನೋಡಬೇಕು, ಒಳಗಡೆ ಯಾರನ್ನ ಇದು ಮಾಡ್ಬೇಕಂತೆಲ್ಲ ಮೊದಲೇ ಇದಿರ್ತೈತೆ. ಅದರಲ್ಲಿ ಮೊದಲು ಫಸ್ಟ್ ಕಳಿಸ್ಬೇಕಾಗಿರೋ ಅವ್ನು ಕಾಕ್ರೋಜ್ನ ಕಳಿಸ್ಬಿಡ್ರಿ. ಪಾಪ ಬಂದಾಗ ಒಂದು ವಾರದಿಂದ ಇವಾಗವರೆಗೂ ಸುಸ್ತಾಗೇ ಇದ್ದಾನೆ ಸರ್. ಆ ಕಾಕ್ರೋಜ್ ಎದೋಳು, ಯಾರನ್ನ ಔಷಧಿ ಗಿಸ್ತಿ ಹೊಡೆದವ್ರು ಸಪ್ಪಗಾಗ್ಬಿಟ್ಟಿದ್ಯಲ್ಲ, ಮಲ್ಕೊಂಡಿರ್ತೀಯಲ್ಲ ಲೇ, ಸೊಂಟ ಬಿದ್ದಾಗೈತೇನೋ, ಯಾವಾಗ ನೋಡು ಆ ಸೋಫಾ ಮೇಲೆ ಆ ಬ್ಯಾಗ್ ಮೇಲೆ ಹಂಗೆ ಬಿದ್ಕೊಂಡಿರ್ತೀಯಲ್ಲ, ಸುಸ್ತಾಗಿರೋ ಅಲ್ಲಿ ಹೇಳ್ಬಿಟ್ಟು ಆಚೆಗೆ ಬ ಟ್ರೀಟ್ಮೆಂಟ್ ಕೊಡ್ಸನ್ಲೇ ನಿಂಗ್ಲೇ. ಎಲ್ಲರೂ ಉಳೀಲಿ, ಅದರಲ್ಲಿ ಕಳ್ಸ್ಬಿಡಕ್ಕೆ ಕಳ್ಸಂಗಿದ್ರೆ ಅವ್ನು ಕಾಕ್ರೋಜ್ನ ಇಲ್ಲ ಅವನು ಚಂದ್ರಪ್ರಭಾನ ಆಚೆಗೆ ಕಳ್ಸ್ಬಿಡ್ಲಿ. ಇವರಿಬ್ಬರಿಂದ ಏನಿಲ್ಲ ಅಲ್ಲಿ. ಚಂದ್ರಪ್ರಭಾನ ಅಷ್ಟೇ, ಅವ್ನು ಏನೋ ಇದು ಕೊಟ್ಟವ್ರು ಅವನಿಗೆ, ಏನೋ ಈ ವಾರದ ಇದು ಉತ್ತಮ ಅಂದ್ಬಿಟ್ಟು, ಅವ್ನು ಏನು ಕಡ್ದು ಕಟ್ಟೆ ಹಾಕೋನೋ ಗೊತ್ತಿಲ್ಲ, ಅವ್ನಿಗೆ ಹೋಗಿ ಉತ್ತಮ ಕೊಟ್ಟವ್ರೆ. ಅವನ ಇಲ್ಲ ಸುಧೀರ್ನ ಇಬ್ಬರಲ್ಲಿ ಯಾರನ್ನೋ ಒಬ್ರು ಆಚೆಗೆ ಕಳಿಸ್ಲಿ, ಏನಿಲ್ಲ ಅವ್ರದ್ದು. ಅವನು ಚಂದ್ರಪ್ರಭ ಏನಿಲ್ಲ, ಅವನು ಖಾಲಿ ಪಲಾವ್ ಅವನು, ಅವನದೇನಿಲ್ಲ. ಅವನೇನಿರೋ ಗಿಲ್ಲಿಗೆ ಮುಂದೆ ತಬ್ಕೊಳೋದು, ಹಿಂದೆ ಬೆನ್ನಿಗೆ ಚೂರಿ ಹಾಕೋದು, ಇಂಥ ಕೆಲಸ ಮಾಡ್ಕೊಂಬರ್ತಾವನೆ ಹೊರತು ಅವ್ನು ವೈಯಕ್ತಿಕವಾಗಿ ಏನಿಲ್ಲ. ಗುಳ್ಳೆ ನರಿ ಇದ್ದಂಗೆ ಅವನು. ತಿಂದು ಒಂದೇ ತಟ್ಟೆಯಲ್ಲಿ ತಿಂದ್ಬಿಟ್ಟು ದ್ರೋಹ ಬಗೆಯೋಣ ಯಾರಂದರೆ ಅವ್ನು ಚಂದ್ರಪ್ರಭಾನೇ. ಅವನು ಉಳ್ಕೊಳಕ್ಕೋಸ್ಕರ ಒಂದು ಸ್ನೇಹಿತ ಅನ್ನೋದು ಒಂದು ಅಡ್ಡಿಕೊಂಡು ಅವನ್ನ ತಬ್ಕೊಳೋದು, ಅವ್ನಿಗೆ ಚೂರಿ ಹಾಕೋದು, ಈ ಕೆಲಸನೇ ಮಾಡ್ತಾನೆ. ನಿನ್ನೆನೂ ಅಷ್ಟೇ ಚೂರಿ ಹಾಕ್ದೆ ಹಂಗೆ ತಬ್ಕೊತಾನೆ ಅವನು. ಇಂಥ ನಸುಗುಣಿ ಕೆಲಸ ಮಾಡ್ತಾನೆ. ಫಸ್ಟು ಚಂದ್ರಪ್ರಭ ಅವ್ನದೇನೂ ಟ್ಯಾಲೆಂಟ್ ಇಲ್ಲ, ಫಸ್ಟ್ ಅವ್ನು ಆಚೆಗೆ ಹಾಕ್ಲಿ. ಅವನು ಗಿಲ್ಲಿ ಥರ ಅವನು ಕಾಮಿಡಿ ಅಂತಾನೆ, ಏನು ಕಾಮಿಡಿಯನ್ ಮಾಡ್ತಾನೆ ಅವನು? ಸಪ್ಪಗೆ ಬಿದ್ದಿರ್ತಾನೆ ಅವನು. ಅದರಿಂದ ಅವನು ಫಸ್ಟ್ ಆಚೆಗಾಗಲಿ. ಗಿಲ್ಲಿ ಗಿಲ್ಲಿನೇ, ಚಂದ್ರಪ್ರಭ ಅವನಲ್ಲಿ 10% ಇಲ್ಲ, ಅವನು ಫೇಕ್ ಅವನು. ಸೀಸನ್ 11 ಇಂದ 12ಗೆ ಏನಂದರೆ ಆಟ ಆಡೋರು ಆಟ ಆಡೋರು, ಕಿತ್ಲಾಡೋ ಕಿತ್ಲಾಡೋ ಒಂದು ಒಂದು ಲೆಕ್ಕಾಚಾರವಾಗಿತ್ತು. ಈ ಸರಿ ಏನಾಗಿದೆ ಅಂದರೆ ಬರೀ ಗಲಾಟೆಗಳೇನೆ, ಗಲಾಟೆಗಳೇ, ಹೆಂಗ್ಸ್ಗಳ ಗಲಾಟೆ ಜಾಸ್ತಿ. ಈ ಹೆಂಗ್ಸ್ಗಳ ಗಲಾಟೆಗಳಿಂದ ಗಂಡು ಮಕ್ಕಳೆಲ್ಲ ಗುಬ್ಬಚ್ಚಿ ಥರ ಗೂಡಿಗೆ ಸೇರ್ಕೊಂಬಿಟ್ಟವ್ರೆ, ಒಬ್ಬರು ಇದಾಗ್ತಾಯಿಲ್ಲ. ಆಮೇಲೆ ಒಳಗಡೆ ಸಿಂಗಲಾಗಿ ಹೋಗೋರೆ ಸಿಂಗಲಾಗಿ ಬರಬೇಕಾ, ಸುದೀಪಣ್ಣ ಹೇಳೋರೆ. ಇಲ್ಲಿ ಒಳಗಡೆ ಹೋಗ್ಬಿಟ್ಟು ಇವರು ಸಂಘಗಳು ಕಟ್ಕೊತವ್ರೆ ಎಲ್ಲ ಒಂದೊಂದು, ನಾವಿಷ್ಟು ಜನ ಹಿಂಗೆ ಮಾಡೋಣ, ಅವ್ನು ತುಳಿಯೋಣ ಇವ್ನು ತುಳಿಯೋಣ ಅಂದ್ಬಿಟ್ಟು. ಅಲ್ಲಿ ಯಾರ್ಯಾರು ತುಳಿಯೋಣ ಅಲ್ಲಿ ಎಲ್ಲರೂ ಆಚೆಗೆ ಬರಬೇಕು, ಅದನ್ನು ತಿಳ್ಕೊಂಡು ಆಟ ಆಡ್ತಾಯಿಲ್ಲ ಅವರು. ಒಬ್ರಿಗೂ ಭಯ ಭಕ್ತಿ ಇಲ್ಲ. ಕರ್ನಾಟಕದ ಜನ ಏನು ನೋಡ್ತವ್ರೆ, ಹೆಂಗೆ ಸ್ವೀಕರಿಸ್ತವ್ರೆ, ಹೆಂಗೆ ಉಗಿತಾರೆ ಅಂದ್ಬಿಟ್ಟು ಅವ್ರಿಗೆ ಒಳಗೆ ಗೊತ್ತಾಗ್ತಾಯಿಲ್ಲ. ಒಳಗಡೆ ಹೋಗೋರು ಆಡ್ಬಿಟ್ಟು ಆಚೆಗೆ ಬರ್ತಾ ಇರ್ಬೇಕು, ಆಡಿಲ್ವ ಆಚೆಗೆ ಬರ್ತಾರೆ, ಆಡೋರು ಅಲ್ಲಿ ಇರ್ತಾರೆ, ಆಡೋರು ಕೂಡ ಲಾಸ್ಟಲ್ಲಿ ಗೆದ್ಕೊಂಡು ಬರ್ತಾರೆ. ಎಲ್ಲ ಸಿಂಗಲ್ ಆಗಿ ಆಚೆಗೆ ಬರೋದು, ಒಬ್ಬರು ಬಿಟ್ಟು ಒಬ್ಬರು ಅಲ್ಲಿ ಯಾರೂ ಇರಲ್ಲ, ಜೋಡಿ ಏನು ಕಳ್ಸಲ್ಲ ಅಲ್ಲಿ. ಬಕೆಟ್ ಕೆಲ್ಸಗಳಿಗೆ ಬಿಡಬೇಕು, ನಿಷ್ಠವಂತದಿಂದ ಆಡಬೇಕು. ಅದು ಬಿಟ್ಬಿಟ್ಟು ನಾವು ಒಂದು ಸಂಘ ಕಟ್ಕೊಂಡು ನಾವು 5 ಜನ 6 ಜನ ಅಂತ ಒಬ್ಬನ್ನ ಡಾಮಿನೇಟ್ ಮಾಡೋದು, ಒಬ್ಬನ್ನ ಆಚೆ ಕಳ್ಸೋಕ್ಕೆ ಪ್ರಯತ್ನ ಮಾಡೋದು, ಈ ಕೆಲಸ ಆಗ್ತಿದೆ ಹೊರತು ಯಾರೂ ಮನೋರಂಜನೆ ಕೊಡ್ತಾ ಇಲ್ಲ. ಅವ್ನು ಚಂದ್ರಬಾಬಾ ಬಂದಾಗಿಂದ ಅವ್ನು ಏನು ಕಾಮಿಡಿನಿಲ್ಲ ಏನಿಲ್ಲ, ಆಚೆ ಮಾತ್ರ ಕಾಮಿಡಿ. ಅವ್ನು ಆಚೆ ಕಡೆ ಸ್ಕ್ರಿಪ್ಟೆಡ್ ಮಾಡ್ಕೊಂಡು ನಗಿಸ್ತಾ ಇದ್ನೇನೋ, ಒಳಗಡೆ ಸ್ವಂತ ಏನೂ ಇಲ್ಲ ಅವನು. ಆಮೇಲೆ ಕಾಕ್ರೋಜು ಫಿಲಮಲ್ಲಿ ಏನು ವಿಲನ್ ಆ ಪಾರ್ಟಿ ಒಂದು ವಾರಕ್ಕೆ ಸುಸ್ತಾದನು, ಇವಾಗವರೆಗೂ ಸುಸ್ತಾಗೋಣೆ. ಬಿಗ್ ಬಾಸ್ ಡೇ ಬಿಟ್ಟು ಅವ್ನಿಗೆ ಗ್ಲೂಕೋಸ್ ಗೀಕೋಸ್ ಆಗಿ ರೆಡಿ ಮಾಡಿರಿ. ಏನೂ ಇಲ್ಲ ಅವನು. ನಾವೇನೋ ಅನ್ಕೊಂಡ್ರಿ ಹುಲಿ ಹೋದಂಗೆ ಹೋದ, ಇಲ್ಲಿ ಆಗೋಗ ಅವನು ಒಳಗಡೆ ಅಲ್ಲಿ ಕಾಕ್ರೋಚ್. ನಾವು ಇದನ್ನೇ ಎಕ್ಸ್ಪೆಕ್ಟೇಷನ್ ಮಾಡೋದಾ? ಒಳಗಡೆ ನೋಡ್ರಿ, ಹೋದಾಗಿಂದ ಇವಾಗವರೆಗೂ ಹಂಗೆ ಇರ್ಬೇಕು. ರಘು ಅವ್ರು ನೋಡಿ, ಮಾತು ಕಮ್ಮಿ, ಏನು ಕೆಲಸ ಅದು, ಆಟ ಅಲ್ಲಿ ಅಷ್ಟೇ ಇರ್ಬೇಕು ರೀ. ಏನಕ್ಕೆ ಬಕೆಟ್ಗಳು ಇಡಬೇಕು? ಅಲ್ಲಿ ಯಾರು ಜಾಸ್ತಿ ದಿನ ಇರಲ್ಲ. ಅಲ್ಲಿ ಸೆಟ್ ಹಾಕಿರೋ ಟೆಂಪ್ರರಿ 3 ತಿಂಗಳಿಗೆ ಏನಕ್ಕೆ ಬಕೆಟ್ಗಳು ಹಿಡಿಬೇಕು? ನಿಮ್ಮ ಸ್ವಂತ ಟ್ಯಾಲೆಂಟ್ ನೋಡ್ಸ್ಬೇಕು, ತಾಕತ್ತಿಂದ ಇರಬೇಕು, ಬರ್ತಾ ಇರಬೇಕು. ಅವ್ನು ಹೆಂಗೆ ಹೋದ್ನೋ ಹಂಗೆ ಆಡ್ತವನೆ ಗಿಲ್ಲಿ. ಇವಾಗವರೆಗೂ ಸ್ವಲ್ಪನೂ ಏನು ಚೇಂಜ್ ಆಗಿಲ್ಲ. ನೀವುಗಳು ಅವ್ನ ಮುಂದೆ ನಿಂತ್ಕೊಂಡು ಆಡೋಕ್ಕೆ ನಿಮ್ಮ ಕೈಗೆ ತಾಕತ್ತಿಗ್ಲಿಲ್ಲ. ಅವನ ಮೇಲೆ ಕೆಟ್ಟ ಅಪವಾದ ಮಾಡೋದು, ಅವ್ನ ಮೈಗಳ್ಳ ಅನ್ನೋದು, ಅವ್ನ ಕಳಪೆ ಅನ್ನೋದು, ನೀವುಗಳೆಲ್ಲ ಸೇರಿ ಕಳಪೆ ಕೊಡ್ತಾಯಿದ್ದೀವಿ. ಆಯ್ತು, ಕಳಪೆ ತಾನೇ, ಬೇರೆ ಏನು ಅವ್ನ ಟ್ಯಾಲೆಂಟ್ ನೋಡ್ಸೋಣ, ಯಾಕೆ ನೀವು ಭಯ ಬೀಳ್ತೀವ? ಸಿಂಗಲಾಗಿ ಹೋಗೋಣೆ, ಸಿಂಗಲಾಗಿ ಗೆದ್ಕೊಂಡ್ ಬರ್ತಾನೆ. ನಿಮಗೆ ಅವ್ನಿಗೆ ಟಕಾಫರ್ ಕೊಡೋಕೆ ನಿಮ್ಮ ಕೈ ತಾಕತ್ತಿಲ್ಲ. ಅದಕ್ಕೆ ಅಶ್ವಿನಿ ಅವರು ಇವರೆಲ್ಲ ಸೇರ್ಕೊಂಡು ಗುಂಪು ಕಟ್ಕೊಂಡು ಅವ್ನ ಮೇಲೆ ಬೀಳ್ತಾರೆ, ನರಿಗಳ ಥರ ಅವ್ನ ಮೇಲೆ ಬೀಳ್ತಾ ಇರೋದು. ಬಿದ್ದಿ ಅವನ್ನ ಡಮ್ಮಿ ಮಾಡೋಕೆ ನೋಡ್ತಾರೆ. ಅವನು ಒಳಗಡೆ ಡಮ್ಮಿ ಆಗಿರ್ಬೋದು, ಆಚೆ ಡಮ್ಮಿ ಆಗ್ತಾಯಿಲ್ಲ. ಇವರೆಲ್ಲ ಡಮ್ಮಿಗಳಾಗ್ತವ್ರೆ.